ಸೂಬಿ, ಯಾಕವ ಯಾಕೆ ಫೋನ್ ಮಾಡಿದೆಲ್ಲ ಬಾ ಅಂದ್ಬಿಟ್ಟು? ಮಾತಾಡ್ಬೇಕಾಯ್ತು ಕಣಮ್ಮ, ಅದಕ್ಕೆ ಫೋನ್ ಮಾಡಿದೆ. ಏನ? ಅಲ್ಲ ಕಣಮ್ಮ, ಲತಾ ಎಲ್ಗೋದಳು? ಎಲ್ಗು ಏನು ಕಡಿಯಕ್ಕೆ ಹೋದಳ? ಅಯ್ಯಂಗೆ ಒಂಚೂರು ಹಿಟ್ಟು ಮಾಡ್ಕೊಡಕ್ಕಾಕಿಲ್ವಾ? ಯಾಕೆ ಮಾಡ್ತಾ ಇಲ್ವಂತ? ಅಲ್ಲ, ನೀನು ಹೋಟ್ಲಿಗೆ ಹೋಗೋ ಕೂತ್ಕೊಬಿಟ್ರೆ ಇಲ್ಲಿ ಅಯ್ಯನ್ಗೆ ಅಡುಗೆ ಮಾಡ್ಕೊಡೋರು ಯಾರು? ಅವಳು ನೆನೆ ದಿವಸ ನೋಡ್ರಿ ಬಿಸಿಬೇಳೆ ಬಾತ್ ಮಾಡಿದ್ಲಂತೆ. ಅಯ್ಯ, ಅಲ್ಲೇ ಇಡ್ಲಿ ತಿಂತಂತಲ್ಲ. ಹ್ಞೂ, ಅಲ್ಲೇ ತಿಂತು ಇಡ್ಲಿಯೇ. ಮನೇಲಿ ಬಿಸಿಬೇಳೆ ಬಾತ್ ಮಾಡೋರ ಕಣವ, ಉಣ್ಣಕ್ಕಾಕಿಲ್ಲ ಅಂದ್ಬಿಟ್ಟು ಇಡ್ಲಿ ಹಾಕೊಡು ಅಂತು. ಐದು ಇಡ್ಲಿ ಹಾಕೊಟ್ಟೆ, ಅದರಲ್ಲೇ ಎರಡು ಎತ್ಕೊ ಅಂದ್ಬಿಟ್ಟು ಮೂರು ತಿಂದ್ಬಿಟ್ಟು ಹೋಯ್ತು. ಇನ್ನು ಸಂಡೆ ಹೊತ್ತು ನಾನೇ ಹಿಟ್ಟು ಕೊಟ್ಟಿದ್ದೆ ಒಂದು ಮುದ್ದೆಯ. ವಾತಾರೆ ಚಿತ್ರಾನ್ನ ಮಾಡೋಳಲ್ಲ, ಅದಕ್ಕೆ ಬಂದಿತ್ತ ಹಂಗಂತಿತ್ತ. ಮಾಡೋದ್ರು ಮಾಡಕ್ಕಿಲ್ವಂತೆ ಅವಳು. ನನ್ನ ಕೆಲಸ ಅದೇ ಅದೇ ಇದೇ ಅಂದಳಂತೆ. ಏನು ಕಡ್ದು ಕಟ್ಟೆ ಹಾಕಳಂತ ಮನೇಲಿ? ಅಲ್ಲಕನಮ್ಮ, ಏನು ಬುದ್ಧಿ ಇಲ್ವಾ? ಕಮಲ ಕೊಂಚ ಸೇರ್ಕೊಂಡು ಅವತಾರ ಆಡ್ತಾವಳೆ. ನಿನ್ಗೆ ಜ್ಞಾನ ಇದ್ದದ್ ನಿನಗೆ? ಅಲ್ಲ, ಅಪ್ಪನ ಓಡ್ಕೊತದೆ ಒಂದ್ಗಳಿಗೆ ಇಲ್ಲಿ ಓಡಾಡ್ಕೊಂಡು ಇರ್ಬೇಕು ತಾನೆ ಮನೆಗೂ ಹೋಟ್ಲಿಗೂ. ನೀನು ಹೋಟ್ಲಿಗೆ ಹೋಗಿ ಕುತ್ಕೊಬಿಟ್ರೆ ಇಲ್ಲಿ ಮನೇಲಿ ಏನಾಯ್ತದೆ ಏನು ಹೋಯ್ತದೆ ಅನ್ನೋದು ಒಂಚೂರು ಜವಾಬ್ದಾರಿ ಬೇಡ ನಿನಗೆ? ಏಯ್ ಕಣ ಕಣವ, ಅಲ್ಲ ಕಣವ, ನೋಡು, ನಮ್ಮ ಮನೆ ಜನ ನಾವೇ ನಮ್ದನ, ಇನ್ಯಾರು ನಂಬೋದು ಮಗ? ಮನೇಲಿ ಹೆಂಗೋ ಮಾಡ್ಕೊ ಹೋಯ್ತಾಳೆ, ಇನ್ಯಾರು ಮಾಡಕ್ಕೆ? ನಿಮ್ಮ ಅಪ್ಪನೂ ನಾನು ಅಲ್ಲಿ ಹೋಟ್ಲಲ್ಲಿ ತಿನ್ಕೋತೀವಿ, ಮನೆ ಸರಿಯಾಗಿ ಬರೋಕಿಲ್ಲ. ಗೋವಿಂದನ್ಗೂ ಅಯ್ಯನ್ಗೂ ಒಂದೊಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಯ್ತೀವಿ ಇವಳಿಗೆ? ಮಾಡಕ್ಕಾಕಿಲ್ಲ ಅಂತಂತೆ. ನೀನೊಂಚೂರು ಎದುರಿಸೋಳನ್ನ ಹಂಗೆ ಬಿಟ್ಕೊಂಡು ಕೂತ್ಕೊಂಡ್ರೆ ಅದದ? ಅಲ್ಲಕನ್ ಮಗ, ನಮ್ಮ ಹಳೆತನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ನಾವ್ ಯಾಕೆ ಹೇಳೋದು ಮಗ? ಯಾಕೆ ಹೇಳವು? ನಾವು ಅನ್ಬೋಸಿದ್ನ. ಈಗ ನಿಮ್ಮ ಅಜ್ಜಿ ನನ್ನ ಮದುವೆ ಬಂದು ಮಾರನೆಗೆ ನನಗೆ ವಕ್ತಾನ ಮಾಡಕ್ ಕೊಟ್ಲು. ಹಂಗೆ ಅಯ್ಯೋ, ಆಮೇಲೆ ಅದು ಸರಿಲ್ಲ ಇದು ಸರಿಲ್ಲ ಅನ್ಕೊಂಡು ಕಿರಿ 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 ಮಾಡಿ ತಲೆನೋವು ಬರ್ಸೋಳು. ಹಂಗೆ ನಾವು ಮಾಡೋದು ಬೇಡ. ನಮ್ಮ ಸೊಸೆಯರು ನಾವು ಅನ್ಬೋಸಿದ ಕಷ್ಟ ಅನ್ಬೋಸೋದು ಬೇಡ, ಅವ್ರು ಆರಾಮಾಗಿರ್ಲಿ ಅಂದ್ಬಿಟ್ಟು ನಾವು ಬಿಟ್ರೆ ಅದೇ ನಮ್ಮ ಒಳ್ಳೆತನಮೇ ದುರುಪಯೋಗ ಪಡಿಸ್ಕೊಳ್ಳೋದೇ ಇವರು. ಹಾಂ, ನೋಡು, ಯಾವ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಗೊತ್ತಾಗಿಲ್ಲ ಮಗ ಅಷ್ಟುವೇ. ಅವ ಅರ್ಥ ಮಾಡ್ಕೊತಾಳ ಅರ್ಥವ. ನೀನು ಒಂಚೂರು ಅಡುಗೆ ಮಾಡೋದು ಅದನ್ನ ಮಾಡಬೇಡ ಅಂತ ಅದ್ಯಾರು? ಈಗ ಅಜ್ಜಿ ಯಾವತ್ತೂ ಅಷ್ಟು ಕಠಿಣವಾಗಿ ಇದ್ದಿತ್ತು ತಾನೆ, ಇವತ್ತು ಯಾರನ್ನ ನಿಭಾಯಿಸ್ಕೊಂಡು ಹೋಗಕ್ಕೆ ಶಕ್ತಿ ಬಂದಿರೋದು ನಿನಗೆ. ಅವ್ರು ಆಡಾಡ್ದಂಗೆ ಬಿಟ್ಕೊಂಡು ಕೂತ್ಕೊಂಡ್ರೆ ನಿನ್ನ ಸಾಧಾರಣ ನೋಡ್ಕೊಳಕ್ಕಿಲ್ವಾ? ಅವರೆಲ್ಲ ಅದೇ, ಅಯ್ಯೋ, ನಮ್ಮ ಮತ್ತೆ ನಾವು ಯಾವ್ದನ್ನೂ ವಿಚಾರಿಸಕ್ಕಿಲ್ಲ. ನಾನು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು, ನನಗೆ ಅಷ್ಟು ಸ್ವಾತಂತ್ರ್ಯ ಕೊಟ್ಟಾರಲ್ಲ, ಅದನ್ನ ನಾವು ಒಳ್ಳೆ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಅವರಲ್ಲಿ ಇರಬೇಕು. ಅದಿಲ್ಲ ಅಂದಮೇಲೆ ನೀನಕ್ಕೆ ತಲೆಗೆಡ್ಸ್ಕೊಂಡು ನೀನು? ಓ, ಹಂಗಂದ್ರೆ ಅದ ಕೇಳು ನೀನು, ಯಾಕೆ ಅಡುಗೆ ಮಾಡಕ್ಕಿಲ್ಲ ಅಂದ್ಬಿಟ್ಟು. ಯಾಕೆ ಎದ್ರಕೊಂಡಿಯಮ್ಮ ನೀನು? ಎದ್ರಕೆ ನಿನಗೆ? ಓ, ಎದ್ರಕೆ ಅಲ್ವಾ, ಹೊಸಿ ಎದ್ರಕೆ. ಯಾಕೆ ಎದ್ರಕೊಳ್ಳನೆ ನೀನೊಳೆ? ಸರಿ ಬಿಡು, ಚೆನ್ನಾಗಂತ ಇದೆಯೇ. ನಾನ್ಯಾಕವ ಎದ್ರಕೊಳ್ಳನಿ? ಏನು ಅವಳ್ಕ ತರ್ಸ್ಕೊ ಉಂಟೆ ಇದ್ದಾನ? ಇಲ್ಲ ಅವ್ಳ ಗಂಡನ ಕಲ್ ತರ್ಸ್ಕೊ ಉಂಟೆ ಇದ್ದಾನ? ಇವತ್ತು ಸಾಮಾನು ಸರಂಜಾಮು ನಾವೇ ತತ್ತಿರೋದು ಗೊತ್ತಾ? ಗೋವಿಂದನ ಕೈಲಿ ನಾವು ಏನೋ ತರ್ಸ್ಕೊತೇನು ಇಲ್ಲ ಅಂತ ತರೋ ಮಗನೂ ಅಲ್ಲ. ಏನೋ ಅಚ್ಚುಕಟ್ಟಾಗಿರ್ಲಿ. ಅಯ್ಯೋ, ನಿನಗೂ ನೆಮ್ಮದಿ ಆಯಿತು, ಮಾದೇವನಿಗೂ ನೆಮ್ಮದಿ ಆಯಿತು. ಒಂಚೂರು ಕಮ್ಮಿ ಅದನ ಅವನೇ ಅಲ್ವಾ ಅನ್ಕೊಂಡು, ಅಯ್ಯೋ, ಕಾಸು ಬಂದಿದ್ನ ಅವನು ನೆಮ್ಮದಿಯಾಗಿ ಮಡಿಕೊಂಡು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳ್ಳಿ, ಐಕ್ಳು ಮಕ್ಳು ಮದುವೆಗೆ ಬೇಕಲ್ಲ ಅಂದ್ಬಿಟ್ಟು ಏನು ಕೇಳ್ಬೇಡಕನ್ ಮರೆಯ. ಆಗ್ಲಾರ ಕೈ ನಡೀತಿತ್ತಿಲ್ಲ, ಅವ್ರ ಕೈಲಿ ತರ್ಸ್ಕೊತಿದ್ದು. ಇನ್ಮೇಲೆ ಏನು ತರ್ಸ್ಕೊಳ್ಳೋದು ಬೇಡ, ನಾವೇ ತಗೊಬರೋದು ಅಂದ್ಬಿಟ್ಟು ನಿಮ್ಮ ಅಪ್ಪಂಗೆ ನಾನು ಬುದ್ಧಿ ಹೇಳ್ಕೊಂಡು ನಾನು ಎಲ್ಲನೂ ಅಪ್ಪನ ಕಡೆ ತರ್ಸ್ಕೊಂಡು ಹೋಯ್ತಂತಾನೆ. ಹಾಂ, ಅದನ್ನ ಒಳೆತನ ಇವಳು ದುರುಪಯೋಗ ಪಡ್ಸ್ಕೊಂಡು ಕೂತ್ಕೊಂಡ್ರೆ ಚಂದ ಮಗ, ಹೇಳು ನೀನೇ. ಅವ ಒಂದು ಮುದ್ದೆ ಹಿಟ್ಟು ಮಾಡ್ಕೊಟ್ಟಿದ್ರೆ ಆಯ್ತಿತ್ತವಳು. ಸುಮಾರು ಕಲ್ತಾಳಕ್ಕದ್ ಬಿಡು. ನನಗೆ ಹೇಳ್ನೀರಕನ್ ಮಗ, ಅಯ್ಯೋ, ನನ್ ಕೊಟ್ಟು ಹೇಳ್ನೀರ ನನಗೆ. ನಾನೇ ಬಂದೆ ಕಣವ, ಇಡ್ಲಿ ತಿನ್ನಂಗಾಯ್ತು ಅಂತ ನೆನೆ ದಿವಸ. ಇನ್ನು ಬಂದವ್ರಿಗೆ ಯಾಕೆ ಬಂದಿದ್ದೀರಿ ಹೋಟ್ಲಿಗೆ ಅನ್ಬೇಕಾ ಅನ್ನಕ್ಕದವ. ಅದಕ್ಕೆ ನಾನು ಬಂದಿದ್ದಕ್ಕೆ ಇಡ್ಲಿ ಹಾಕೊಟ್ಟೆ, ಬೋಂಡ ಕೊಟ್ಟೆ. ಜಾಸ್ತಿ ತಿನ್ನುವಿಲ್ಲ ಪಾಪ, ಒಂದು ಮೂರು ಮೂರು ಇಡ್ಲಿ ತಿಂತು, ಒಂದು ವಡೆಯರ ತಿಂತು ಅಷ್ಟೇ. ತಿನ್ಬಿಟ್ಟು ಹೊಲ್ತಕ್ಕೆ ಹೋಯ್ತೀನಿ ಕಣವ ಅಂದ್ಬಿಟ್ಟು ಒಂದು ಲೋಟ ಟೀ ಕುಡ್ದ್ಬಿಟ್ಟು ಹೋಯ್ತು. ಇನ್ನೇನು ಮಾಡೋಣವ? ಹಿಂಗೆ ಅಂತಾಳೆ ಹಿಂಗೆ ಆಡ್ತಾಳೆ ಅಂತ ಅಂದ್ರೆ ನಾನು ಏನಾದ್ರು ಮಾಡ್ಬೋದು.
ಈಗ ನಾನು ಏನು ಮಾಡಂಗಿದ್ದದ ಹೇಳು? ಯಾವ್ದಾರು ಹೇಳುತ್ತಾನೆ ಹಿಂಗೆ ಮಾಡಕ್ಕಿಲ್ಲ ಅಂದ್ಲು ಅಂದ್ರೆ ತಾನೆ ನಂಗೆ ಗೊತ್ತಾದದ್ದು. ನನಗೆ ಹೇಳ್ದ ನಂಗೆ ಏನು ಕಾಣಿಸ್ಬಿದ್ದದವ ಹೇಳು. ನಾವು ಅಲ್ಲಿ ಹೋಟ್ಲಲ್ಲಿ ಅದು ಇದು ತಿಂತೀವಿ ಅಂದ್ಬಿಟ್ಟು ನಾವು ಸರಿಯಾಗಿ ಊಟನೇ ಮಾಡಕ್ಕಿಲ್ಲ ಮನೇಲಿ. ಒಯ್ಯನ್ಗೂ ಗೋವಿಂದನ್ಗೂ ನನ್ನ ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಕಿಲ್ವ ಇವಳಿಗೆ? ಈ ಬುದ್ಧಿ ಕಲಿಬೋದ ಇವಳು? ಕೇಳು ಅವಳನ್ನ. ಸದ್ರ ಕೊಟ್ಕೊಂಡು ಕುತ್ಕೊಬೇಡ ನೀನು. ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಕೊನ್ನು. ತುಮ್ಕಿರು. ನಾಳೆಕಿಂದರ ಇವನ ಬಿಮಲ ಅಲ್ಲಿಗೆ ಕರ್ಕೊಂಡು ಹೊಂಟೈತೀನಿ. ಆ ಹೋಟ್ಲ ತಕ್ಕೆ ಮಾಡ್ಕೊಳ್ಳಂತೆ. ಆ ಮಗಿನೊಂದು ನೆಪ ಹೇಳ್ತಾಳೆ ಅಲ್ವಾ, ಆಮೇಲೆ ಗೊತ್ತಾಯ್ತದೆ. ಯಮ್ಮ, ನೆನೆ ಸಣ್ಣ ಮುಟ್ಲು ಇಲ್ಲೇ ಇದೆ. ಹೋಗಿ ಕಂಪ್ಲೇಂಟರ್ ಮನೆ ಅಂತ ಕೂತಾಳೆ. ಕಂಪ್ಲೇಂಟರ್ ಮನೆ ಗೊತ್ತು ತಾನೆ ಅವಳು ಎಂತ ಪಿಟಿಂಗ್ ರಾಣಿ ಅಂದ್ಬಿಟ್ಟು. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹಸ್ಕೊಂಡು ಕೂತ್ಕೊತಾಳೆ. ಅವ್ರ ತಾವು ಇವಳಿಗೇನು ಕೆಲಸ? ಭಾಳ ತೇಗಾಡ್ತಾವಳೆ. ಓಹೋ, ಲಾ ಕಮ್ಲಿ ಸವಾಸ ಹಾಕೊಂಡಿದ್ದಾಳ. ಹೋಯ್ತು ಸುಮ್ಕಿರು, ಹೋಯ್ತೀನಿ, ಸರಿಯಾಗಿ ಮಾಡ್ತೀನಿ, ಹೇಳ್ತೀನಿ ಸುಮ್ಕಿರು. ಮುಚ್ಕೊಂಡು ಎರಡು ಹೊತ್ತು ಹಿಟ್ಟು ಮಾಡು. ಮಗಿಗೆ ಬೇಕಾರೆ ಹೋಟ್ಲಿಂದನೇ ಇಡ್ಲಿ ಗಿಡ್ಲಿ ತಂದ್ಕೊಟ್ಟವು. ಇಡ್ಲಿ ದೋಸೆ ಬಾತು ಗೀತ್ ಮಾಡ್ತೀವರ, ಅಲ್ಲಿಂದನೇ ನಾಷ್ಟ ಸ್ಕೂಲ್ ಕೊಡ್ತೀವಿ. ಎದ್ದಿ ಅಚ್ಚುಕಟ್ಟಾಗಿ ಅಡುಗೆ ಮಾಡು, ಇಟ್ಟು ಅನ್ನ ಸಾರು ಮಾಡು ಅಂತ ಸುಮ್ಕಿರು. ಹ್ಞೂ, ಹಂಗೆ ಮಾಡು. ಈಗ ಚಿನ್ನಗೆ ಬಾಕ್ಸ್ಗೆ ಮಾಡ್ಬೇಕು ಅಂತದಲ್ವಾ, ಬಾಕ್ಸ್ಗೆ ಅಲ್ಲಿಂದನೇ ಕೊಟ್ಟು ಕಳ್ಸ್ಬಿಡು ಒಂಚೂರ. ಇವಳು ಅನ್ನ ಸಾರು ಇಟ್ಟು ಮಾಡಲಿ ಇನ್ನೇನು. ಹ್ಞೂ, ನೋಡು ಎಷ್ಟು ಮಟ್ಕದೆ ಅಂತ. ಅಯ್ಯೋ ಕಾಣೆ ಕಣವ, ಮುಂಡೆವು ಒಳ್ಳೆತನವ ದುರುಪಯೋಗ ಪಡಿಸ್ಕೊಳ್ಳೋದೆ ಕಣವ. ನಾವು ಎಷ್ಟು ಒಳ್ಳೆವಾಗಿರ್ತೀವೋ ಅಷ್ಟು ನಮ್ಮನ್ನ ಕೇಳೋರು ನಮಗೆ. ಥೂ, ಯಾಕೆ ಹೇಳೋರು ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಲ್ಲ ಅಂದಮೇಲೆ ಅದೇ ಹಂಗೆ ಅದೇ ಹಂಗೋ ಕಾಣಪ್ಪ. ನಾನು ಎಲ್ಲ ನೋಡಿಲ್ಲ ಈ ಥರ ಯಾವ ಥರ ಆಡಲ್ಲ. ಅಯ್ಯೋ, ಕಾಣೆ ಏನಾದ್ರು ಮಾಡ್ಕೊಳ್ಳಾಕು. ಯಾ ಮುಂಡೆ ಬಡ್ಕೊಂಡಳು ಇವ್ರು ಕೂಟ ಎಲ್ಲ. ಹೇಳ್ತೀನಿ ಸುಮ್ಕಿರು, ಮಾಡ್ಕೊಂಡು ಹೋಗು, ಹಿಟ್ಟು ಮಾಡು, ಅನ್ನ ಸಾಂಬಾರು ಮಾಡು ಅಂದ್ಬಿಟ್ಟು ಹೇಳ್ತೀನಿ. ಇಲ್ಲ ಅನ್ಬೇಡ, ಸೋಬಿತ ಹಿಂಗೆ ಅಂತಿಲ್ಲಲ್ಲ ಅಂತ ಕೇಳಿಬಿಟ್ಟು ಪಾಪ ಹೇಳ್ಬೇಡ ಅಂತೂ. ಮನೆ ಜಗಳ ಆಯ್ತದೆ ಕಣವ, ಅದಕ್ಕೆ ನಾನು ಹೇಳಿಲ್ಲ. ನೀನು ಹೇಳ್ಬೇಡ ಅಂತೂ. ಅದು ಸಪ್ಕಿತ್ತಲ್ಲ ಅಂದ್ಬಿಟ್ಟು ಹಂಗೆ ಕೇಳಿದೆ. ಯಾಕೋ ಜಗಲಿ ಮೇಲೆ ಸಪ್ಪ ಕೂತಿತ್ತು. ಆಗ ಹಿಟ್ಟು ಮಾಡಿದ್ಯವ ಅಂತ ಕೇಳ್ತು. ಇಲ್ಲ ಕತೆ, ತರಕಾರಿ ಸಾರದೆ ಬಾ ಬಾಯ, ಒಂಚೂರು ಹಿಟ್ಟು ಕೊಟ್ಟನು ಒಂದು ಮುದ್ದೆ ಅಂದ್ಬಿಟ್ಟು ಕರೆದೆ. ಆಗ ಸಾರು ಇತ್ತಿತ್ತಿಲ್ಲ, ಉಪ್ಪು ಸಾಂಬಾರು ಮಾಡಿ ಮಾಡ್ಕೊಟ್ಟೆ. ಇಟ್ಟ ಉಂಡ್ಬಿಟ್ಟು ಅಲ್ತಕೋಯ್ತು ಪಾಪ. ಅಲ್ಲಕನ್ ಮಗ, ಏನು ರೋಗ ಬಂದಿರೋದು? ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಯ್ತು ಬಾವ ಹಿಂಗೆ. ಏನೇನೋ ಮಾತಾಡ್ಲಂತೆ, ಏನಿಲ್ಲ ಪಾಪ. ಕಣ್ಣೀರು ಬಟ್ಟೆ ಬಿಡ್ತು, ನನಗೆ ಹೊಟ್ಟೆ ಉರಿತು. ಉಗಿತೀನಿ ಸುಮ್ಕಿರಿಗ, ಉಗಿತೀನಿ. ನಿನ್ ಮ್ಯಾಕು ನಾನು ಇಷ್ಟ ಮಾಡಕ್ಕಿಲ್ಲ. ಫೋನ್ ಮಾಡಿದೆ ಆಗ, ಅಯ್ಯ ಊಟಕ್ಕೆ ಬಂದಿತ್ತು, ಹಿಟ್ಟು ಮಾಡೀನಿ ಅಂತ ಅಂತಿದ್ಲಲ್ಲ, ಯಾಕೆ ನೀನು ಯಾಕೆ ಮಾಡಿಲ್ಲ, ನೆನೆ ಉಂಡಂಗೆ ಹೋಗೋದಲ್ಲ ಅಂತ ಕೇಳ್ತೀನಿ ಸುಮ್ಕಿ. ನಾನು ಕೇಳೋ ರೀತಿಲಿ ಕೇಳ್ತೀನಿ, ಆಮೇಲೆ ಹೇಳ್ತೀನಿ ಅವಳಿಗೆ ಸರಿಯಾಗಿ ಮುಟ್ ನೋಡ್ಕೊಳಂಗೆ. ಕತ್ ಕೇಳು, ಸುಮ್ಮನೆ ಬಿಟ್ರೆ ಸರ್ ಬರಕಿಲ್ಲ ಕತೆ. ಹ್ಞೂ, ಭಾಳ ಕಲ್ತೊಳಕಂತ ಹೇಳು. ಅಲ್ಲ ಕಣವ, ಪಾಪ ಒಯ್ಯಿಂಗೆ ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕೆ ಏನು ರೋಗ ಇವಳಿಗೆ, ಏನು ಬಂದಿರೋದು ಕೇಳು ಇವಳಿಗೆ. ಗೊತ್ತಾಕಿಲ್ವ ಇವಳಿಗೆ? ಗೊತ್ತಾಗದಾಗಿದ್ರಾಗ ಮಾಡ್ತಿದ್ಲಮ್ಮ, ಎಲ್ಲ ಗೊತ್ತಾಗ್ತಿದೆ. ಅದು ಗೊತ್ತಾಗದ ಅವಳಿಗೆ ಗೊತ್ತಾಗ್ತಿಲ್ಲ ಕತ್ ಬಿಡು. ಮೊದ್ಲು ಕಮಲಂಟಿ ಮನೆಗೆ ಹೋಗೋ ತಪ್ಸು, ಮನೆ ಮನೆ ಅವಳು ಹಾಳಾಗೋಯ್ತವೆ. ಇನ್ನೇನು ಮನೆಗಳು ಹಾಳಾಗ್ದನೆಯೇ. ಹೋಯ್ತೀನಿ ಸುಮ್ಕಿರು. ಏನವ ನನ್ನ ಸೊಸೆ ಕೊಟ್ಟು ನಿನ್ಗೆ ಯಾವಾರ, ಅತ್ತೆ ಮನೆ ಸೊಸೆ ಕೊಟ್ಟು ಏನು ಯಾವಾರ ಅಂತ ಸಿಕ್ಕಾಕಬೇಕು. ರಾಜರು ಸಿಕ್ಕಾಕೊಂಡಾಗ ಕೇಳಕ್ಕೆ ನನಗೆ ಸರಿ. ಈಗ ನಾವೇ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋದಂಗೆ ಆಯ್ತದೆ ಅಲ್ವಾ? ಯಾವಾಗ ಸಿಕ್ಕಾಕತ್ತಲ್ಲ ಹಾಗೆ ಹೇಳ್ತೀನಿ. ಏನು ಕಂಬ್ರಿ, ಏನು ಕೆಲಸ ನಿನಗೆ? ಅತ್ತೆ ಮನೆ ಸೊಸೆ ತಾವು ಏನು ಕೆಲಸ ನಿನಗೆ? ಏನಾರು ಕೇಳಂಗಿದ್ರೆ ಮಾತಾಡಂಗಿದ್ರೆ ನನ್ನ ತಪ್ಪ ನೀನು. ನಿನ್ನ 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 ಅವಳಿಗೂ ನಿನಗೂ ಒಂದೇ ವಯಸ್ಸ, ಏನು ನೀವು ಸಂಗಡ್ಗತ್ತೀರ? ಅದೇನು ಮಾತಾಡ್ಬೇಕು ನಾನು ಕುಟ್ಲೆ ಮಾತಾಡು ನೀನು ಅಂತ ಅಂತೀನಿ ಸುಮ್ಕಿರು. ಅಂತೇಳಾಗಿರೋದಕ್ಕೆ ನಿಮ್ಮ ಅಜ್ಜಿಗೂ ನನಗೂ ಹೊಸಿತನ ಮಾಡ್ತಿದ್ದಿಲ್ಲ. ನನಗೊಂದು ಹೇಳೋದು, ನಿಮ್ಮ ಅಜ್ಜಿಗೊಂದು ಹೇಳೋದು. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಗಂಟಾಕಿ ಗಂಟಾಕಿ ಜಗಳ ತಂದು ಮಡ್ಗಳು. ಅವಳು ಸಾವಾಸ ಯಾಕೆ ಇವಳಿಗೆ? ಯಾಕೆ ಸಾವಾಸ? ಮನೆ ತಕ ಹೋಗಿದ್ದಾಳಂತೆ. ಮನೆ ತಕ್ಕೆ ಹೋಗ್ಬೇಕಾ ಅವಳು? ಮನೆ ತಕ್ಕೆ ಇವಳು ಮೂರು ಬೀದಿ ದಾಟಿ ಹೋಗ್ಬೇಕು ಇವಳು. ಬಿಟ್ಟುಟ್ಟಾರೆ, ಸದ್ರ ಕೊಟ್ಟಾರೆ. ಬಗ್ಗಿನ ಯಾಕೆ ಇಸ್ಕೊಂಡು ನೀನು?
ಇರ್ಸ್ಕೊಬೇಡ ನೀನು. ಕೆಲಸ ಮಾಡಬೇಕು ಒಂದ್ಗಳಿಗೆ ಎತ್ಕೋ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ಲಲ್ಲ. ಇರ್ಸ್ಕೊಳ್ಳಿಲ್ಲ ಅಂದ್ರೆ ಏನು ನನ್ನ ಮಗ ಉಣ್ಬಾರ್ದು ಅನ್ಕೋತಿದ್ನ, ಏನು ಮನೆ ಕಿತ್ಕೊ ಹೋಯ್ತಿದ್ನ, ಹಂಗೆ ಹಿಂಗೆ ಅಂತ ಏನಾದ್ರು ಅಂತಾಳೆ ಅಂದ್ಬಿಟ್ಟೆ ನಾನು ಇರ್ಸ್ಕೊಂಡೆ. ಈಗ ತಂದು ಬಿಡ್ಲಿ, ನಾನು ಇರ್ಸ್ಕೊಂಡೆ. ಅಯ್ಯೋ ಏನೋ ಬಂಗ ಹಿಂಗ ಮಾಡ್ಕೊಳ್ಳಿ ತಗೆ ಅಂದ್ಬಿಟ್ಟು ಅದನ್ನ ಹೆಂಗಮ್ಮ ಅರ್ಥ ಮಾಡ್ಕೋಬೇಕು ಇವು? ಹಾಂ, ಒಳ್ಳೆ ಥರ ಬರೀ ದುರುಪಯೋಗ ಪಡಿಸ್ಕೊಳ್ಳೋದೇ ಆಗೋಯ್ತಲ್ಲ ಈ ಮುಂಡೆ ತಾವು ಇವು ಸರಿ ಇವು. ಅಯ್ಯನ್ಗೊಂದು ಮುದ್ದೆ ಹಿಟ್ಟು ಮಾಡಿಕ್ತಾನೆ, ಅಯ್ಯನ್ಗೆ ಕಣ್ಣೀರು ಹಾಕ್ತಲ್ಲ ಇವಳು. ಏನೋ ಅವಳೇ ಓದ್ಕೊ ಬಂದಿದ್ಲ, ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕೆ ಹಾಕಿಲ್ವಾ? ಅದಕ್ಕೆ ಕೆಲಸ ಮಾರಕ್ ಒಂದೇ ಹಿಂಗೆ ಅಯ್ಯೋ ಅಂತದೆ, ಹಾಲ್ಗಿಲ್ ಬೇಡವಾ ಮಗ್ಗಿಗೆ ಸುಮ್ಕಿರವ ಅಂತದೆ ಪಾಪ. ಅದನ್ನ ಒಳೆತನವ ಉಪಯೋಗಿಸ್ಕೋಬೇಕು ಇವಳು, ಹಿಂಗೆ ದುರುಪಯೋಗಿಸ್ಕೋಬೇಕು ಇವಳು. ಅಯ್ಯೋ ಅವು ಮುಂಡೆ ಹೆಂಗೆ ಸುಮ್ಕಿರು. ಆ ಮುಂಡೆ ಅದಕ್ಕೆ ಊರು ಬಿಟ್ಟೋಗಿ ಕಾಡೇನ ಆಗ್ಬಿಟ್ಟು ಬಂದಿದ್ದು ಗೊತ್ತಾಯ್ಕಿಲ್ವ ಅಷ್ಟೇ. ಗಿರ್ತಾ ಕುಂತಿದ್ಲು, ಎಲ್ಲರೂ ಬೇಡ ಬೇಡ ಅಂತಿದ್ರು. ಓಲಿ ಅನ್ಕೊಂಡು ಹೇಳ್ಬಿಟ್ಟು ಒಪ್ಸ್ಬಿಟ್ಟು ಕರ್ಕೊ ಬಂದ್ವಲ್ಲ, ಅದೇ ತಪ್ಪಾಗಿರೋದು. ಹೆಂಗಾರು ಸುತ್ಕೊಂಡು ಚೆಂಗ್ ಹೊಡ್ಕೊಂಡು ನಿಂತ್ಕೊಳ್ಳಿ ಅನ್ಬೇಕಾಯ್ತು ಅಂತ ಮಾನವೀಯತೆ ಇರೋಳಾಗಿದ್ರೆ ಅವಳು ಹಸ್ಮಗಿನ ಬಿಟ್ಟೋಯ್ತಿದ್ಲ ಅವಳು. ಹೇಳು, ಅವಳು ಆ ಮಗಿನ ಬಿಟ್ಟುಟ್ಟು ಹೋದಾಗ ಪಾಪ ರಶ್ಮಿ ಸಾಕವಳೆ. ಆವತ್ತು ಹೇಳ್ತೀಯ ನೀನು, ರಶ್ಮಿ ಮೈಸೂರಿಗೆ ಹೋಗ್ಬೇಕಾದ್ರೆ ಇವಳು ಮಾತಾಡ್ನೆಲ್ಲ ಗೊತ್ತಾ? ನಮ್ಗೇನು ಗೊತ್ತಾಯ್ಕಿಲ್ವಾ? ಬೇಕಾ ಬಿಟ್ಟ ಮೇಲೆ ಹ್ಞೂ ಅಂತಾಳೆ. ಆ ಒಯ್ದ ಇಲ್ಲಿಂದ ಒಂದು ಸೋಟ್ಕೊಂಡು ತಗೊಂಡೋಗಿಲ್ಲ, ಒಂದು ಚೊಂಚುತ್ತವೆ, ನಾನು ಏನು ತಗೊಂಡೋಗ್ಲಿಲ್ಲ ಪಾಪ. ಹಂಗೂ ನಾನು ತಗೊಂಡೋಲ್ಲ ಅಂದೆ, ತಗೊಂಡೋಯ್ಕಿಲ್ಲ ನನ್ನ ಕತೆ ಬಿಡು, ಅಲ್ಲೇ ತಗೋತೀನಿ ಅಂತಂದ. ಅಂಥದ್ರಲ್ಲಿ ಏನೋ ಒತ್ಕೊಂಡು ಹೋಯ್ತವ್ರೆ, ನಂಗೆ ಮಕನೂ ಮಾಡ್ಕೊಂಡು ನಿಂತಿದ್ಲು ಇವಳು ಗೊತ್ತಾ, ಎಂಥವಳು ಇವಳು ಅಂತ. ಆವತ್ತೇ ಗೊತ್ತಾಯ್ತು ಇವಳು ಬುದ್ಧಿ ಅಲ್ಲವ. ನಾನು ಸುಮ್ಮ ಮಾತಾಡಿದ್ರೆ ಮನೇಲಿ ಸುಮ್ಮ ಜಗಳ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಇಲ್ಲ, ನನಗೆ ಮಾತ್ಕೊಳ್ ಬರೋಕಿಲ್ವಾ? ನನಗೂ ಮಾತಾಡಕ್ಕೆ ಬರ್ತದೆ. ಅವೆಲ್ಲ ಯಾಕೆ ಮಾತು ಬಿಡಮ್ಮ ಬಿಡು. ಆಮೇಲೆ ಯಾವತ್ತಿದ್ರು ಅವ್ನಿಗೂ ಹಂಚ್ಕೊಂಡೇ ಬರ್ತಾನೆ, ಮಾದೇವಂಗೂ ಹಂಚ್ಕೊಡು, ಅಣ್ಣಂಗೂ ಹಂಚ್ಕೊಡು. ಇನ್ನೇನು ಅವಳು ಹಬ್ಳ ದಿಮಾಕಾಡ್ಲಿ ಅಂತ ಬಿಟ್ಟುಟಾನ ಸಭಾ ಹಂಚೋದೆ ಕಣ್ ಸುಮ್ಕಿರು. ನನ್ನ ಮಗ ಏನು ಅವನ ಅದೃಷ್ಟ ಚೆನ್ನಾಗಿತ್ತು, ಮದುವೆ ಆದ, ಒಳ್ಳೆ ಕಡೆ ಪ್ರೀತಿಸ್ಕೊಂಡು ಮದುವೆ ಆದ, ಈಗ ಒಳ್ಳೆ ಬದುಕು ಬಾಳಿರತ್ತ ಸೇರ್ಕೊಂಡ. ಇವನನೆ ಬರೀ ಹಿಂಗಿತ್ತು, ನಾವೇನು ಮಾಡೋಕ್ಕಾಯ್ತದೆ? ಒಂದು ಹೋಟೆಲ್ ಊಟ ಎರಡು ಥರ ಎಣ್ಸಕ್ಕಾಗದ, ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ ಮಾಡೋಕ್ಕಾಗದ? ಯಾಕೆ ಇಬ್ರಿಗೂ ಹಂಚ್ಕೊಡಿ ಹಾಕು, ಹಂಚ್ಕೊಡ್ತೀನಿ ಕಣ್ ಮಗ. ಒಬ್ರಿಗೊಂಥರ ಒಬ್ರಿಗೊಂಥರ ನಾನು ಮಾಡೋಕ್ಕಿಲ್ಲ ಕಣ್ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.